ಗೌರ್ಮೆಂಟ್ ಸ್ಕೀಮ್ ಅಂದರೆ safe ಅಂತ ಗೊತ್ತು, ಬಟ್ ನಿಮ್ಗೆ ಗೊತ್ತಾ, ಪೋಸ್ಟ್ ಆಫೀಸಲ್ಲಿ ಕೂಡ ಸ್ಟಾಕ್ ಮಾರ್ಕೆಟ್ ಥರ ಸೇಮ್ ಆರ್ ಇವನ್ ಮೋರ್ ಜಾಸ್ತಿ ರಿಟರ್ನ್ ಸಿಗುತ್ತೆ ಅಂತ ಗೊತ್ತಿದೆಯಾ? ಬ್ಯಾಂಕ್ FDಗೆ ತುಂಬ ಜನರು ಟ್ರಸ್ಟ್ ಮಾಡ್ತಾರೆ. FDಯಲ್ಲಿ 6% ರಿಟರ್ನ್ಸ್ ಬರುತ್ತೆ. ಪೋಸ್ಟ್ ಆಫೀಸಲ್ಲಿ ನೀವು FD ಮಾಡಿದರೆ 7.7% ರಿಟರ್ನ್ಸ್ ಕೊಡ್ತಾರೆ, ಅದು without any risk or tensions. Usually share ಮಾರ್ಕೆಟಲ್ಲಿ ಟೆನ್ಷನ್ ಇದ್ದೇ ಇರುತ್ತದೆ ಆ್ಯಂಡ್ ಗ್ಲೋಬಲ್ ಇಂಪ್ಯಾಕ್ಟ್ ಕೂಡ ಇರುತ್ತದೆ, like recessions, war impacts, Covid, ಈ ಎಲ್ಲ ಇಶ್ಯೂಸ್ ಡೈರೆಕ್ಟ್ ಸ್ಟಾಕ್ ಮಾರ್ಕೆಟ್ಗೆ ಇಂಪ್ಯಾಕ್ಟ್ ಆಗುತ್ತದೆ. ಬಟ್ ಪೋಸ್ಟ್ ಆಫೀಸಿನಲ್ಲಿ ಈ ಥರ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇಂಪ್ಯಾಕ್ಟ್ ಮಾಡಲ್ಲ. ಪೋಸ್ಟ್ ಆಫೀಸ್ನಲ್ಲಿ ಸಿಂಪಲ್ ಸ್ಟೆಪ್ಸ್ ಯೂಸ್ ಮಾಡಿ ರಿಸ್ಕ್ ಫ್ರೀಯಿಂದ ನೀವು 1 ಕೋಟಿ ಮಾಡ್ಬೋದು, ಅದು ಗೌರ್ಮೆಂಟ್ ಗ್ಯಾರಂಟಿಡ್ ಸ್ಕೀಮ್ಸ್ನಲ್ಲಿ. ಆ್ಯಂಡ್ ಆಲ್ಸೋ ನಿಮಗೆ ಬರುವ amount full tax free. So ಇದ್ರ ಮೀನಿಂಗ್ ಏನಂದರೆ, ಇನ್ ಕೇಸ್ ನೀವು 1 ಕೋಟಿ ರಿಟರ್ನ್ಸ್ ಬಂದರೆ ನೀವು ಗೌರ್ಮೆಂಟ್ಗೆ 1 ರುಪೀಸ್ ಕೊಡುವ ಹಾಗೆ ಇಲ್ಲ. ಸೊ ಅದು ಯಾವ ಸ್ಕೀಮು, ಯಾರು ಇನ್ವೆಸ್ಟ್ ಮಾಡ್ಬೋದು ಆ್ಯಂಡ್ ಯಾವಾಗ ಇನ್ವೆಸ್ಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. So welcome back to Kannada Sampathu channel. ಇಲ್ಲಿ ನಾವು stock market, mutual funds, personal finance ಬಗ್ಗೆ ಡೀಟೇಲ್ಡ್ ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಸೊ ಈ ಥರದ ಎಲ್ಲ ಟಾಪಿಕ್ಸ್ ನಿಮಗೆ ಇಷ್ಟ ಆರ್ ಯೂಸ್ ಆಗುತ್ತೆ ಅಂದರೆ please do subscribe to the channel. So ನೀವು ಕೇಳ್ಬೋದು, ವೈ ಪೋಸ್ಟ್ ಆಫೀಸ್ ಫಂಡ್ಸ್? ಈಗ ತುಂಬ ಆಪ್ಷನ್ಸ್ ಇದೆ. ವಿತಿನ್ ಒನ್ ಟಚಲ್ಲಿ ನೀವು ಯಾವುದ್ರಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಯಾವುದು ಬೇಕಾದ್ರೆ ನೀವು ಸೆಲ್ ಮಾಡ್ಬೋದು. ಸೊ ಅದೆಲ್ಲ ಈಸಿ ಆಪ್ಷನ್ ಇರುವಾಗ ಯಾಕೆ ಪೋಸ್ಟ್ ಆಫೀಸ್ ಫಂಡ್ಸ್ ಅಂತ? ಪೋಸ್ಟ್ ಆಫೀಸ್ ಅಂದರೆ ಓನ್ಲಿ ಲೆಟರ್ಸ್ ಬರೋದಲ್ಲ, ಫಿನಾನ್ಷಿಯಲ್ ಪ್ರಾಡಕ್ಟ್ಸ್ ಕೂಡ ಕೊಡ್ತಾ ಇದ್ದಾರೆ. ನೀವು ನೋಡಿದರೆ ಪೋಸ್ಟ್ ಆಫೀಸ್ ಫಂಡ್ಸ್ನಲ್ಲಿ ಫಿಕ್ಸ್ಡ್ ಡೆಪಾಸಿಟು ಮಾಡ್ಬೋದು, ಸೇವಿಂಗ್ಸ್ ಅಕೌಂಟ್ ನೀವು ಓಪನ್ ಮಾಡ್ಬೋದು, ಇನ್ಶೂರೆನ್ಸು ಪರ್ಚೇಸ್ ಮಾಡ್ಬೋದು ಆ್ಯಂಡ್ ಮಾರ್ಕೆಟ್ ಲಿಂಕ್ ಸ್ಕೀಮ್ಸ್ಗಳು ನೀವು ಇನ್ವೆಸ್ಟ್ ಮಾಡ್ಬೋದು. ಅಡ್ವಾಂಟೇಜ್ ಏನಂದರೆ 100% ಗ್ಯಾರಂಟಿಡ್ ಇರುತ್ತದೆ ಆ್ಯಂಡ್ ಆಲ್ಸೋ ಗೌರ್ಮೆಂಟ್ ಬ್ಯಾಕ್ಡ್ ಇದು. So risk almost zero and returns ಕೂಡ ನಾರ್ಮಲ್ FDಗಿಂತ ಸ್ವಲ್ಪ ಜಾಸ್ತಿನೇ ಸಿಗುತ್ತದೆ ಪೋಸ್ಟ್ ಆಫೀಸ್ ಫಂಡ್ಸಿನಲ್ಲಿ. ಸೊ ಅದಕ್ಕೆ ನಾವು ಇವತ್ತು ಕವರ್ ಮಾಡ್ತಾ ಇರೋದು ಪೋಸ್ಟ್ ಆಫೀಸ್ ಫಂಡ್ಸ್ನಲ್ಲಿ ಯಾವುದು ಹೈ ರಿಟರ್ನ್ಸ್ ಕೊಡುತ್ತದೆ, ಸೆಕ್ಯೂರ್ ಯಾವುದಿದೆ ಆ್ಯಂಡ್ ಯಾವಾಗ ನೀವು ಇನ್ವೆಸ್ಟ್ ಮಾಡಿದರೆ ಬೆಟರ್ ಇರುತ್ತದೆ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಫಸ್ಟ್ ಸ್ಕೀಮ್ ಯಾವುದಂದರೆ Post Office Monthly Income Scheme. It is also called as POMIS. ಇದು one of the safest scheme in post office. Every month ನಿಮಗೆ ಫಿಕ್ಸ್ಡ್ ಇನ್ಕಮ್ ಬರುತ್ತದೆ. ಇಂಟ್ರೆಸ್ಟ್ ಕೂಡ 7.4% ಇದೆ currently, which is better than normal bank FD. Usually ನೀವು ಬ್ಯಾಂಕ್ FDನ ಮಾಡಿದರೆ ಇನ್ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ನಿಮಗೆ 4 to 6% returns ಕೊಡ್ತಾರೆ. ಅದರಲ್ಲಿ ಕೂಡ ಡಿಡಕ್ಷನ್ ಇರುತ್ತದೆ when the time of withdrawal. But post office ಫಂಡ್ಸ್ನಲ್ಲಿ nearly ನಿಮಗೆ 7.4% ರಿಟರ್ನ್ಸ್ ಕೊಡ್ತಾರೆ and also 100% tax free. And ಈ ಥರದ ಸ್ಕೀಮ್ ಯಾರಿಗೆ ಸೂಟ್ ಆಗುತ್ತದೆ ಅಂದರೆ, perfect for retirees or stable monthly income ಬೇಕಾದರೆ ಈ ಥರದ ಸ್ಕೀಮ್ ಅವರಿಗೆ ಸೂಟ್ ಆಗುತ್ತದೆ. ಆ್ಯಂಡ್ ಸೆಕೆಂಡ್ ಸ್ಕೀಮ್ ಯಾವುದಂದರೆ National Savings Certificate, NSC. ಇದರ ಲಾಕ್ ಇನ್ ಪೀರಿಯಡ್ 5 ಇಯರ್ಸ್ ಆಗಿರುತ್ತದೆ. ಬಟ್ ಇಂಟ್ರೆಸ್ಟ್ ನಿಮಗೆ 7.7% ಕೊಡ್ತಾರೆ, compounded annually, but payout ಮೆಚುರಿಟಿಯಲ್ಲಿ ಕೊಡ್ತಾರೆ.
ಇನ್ಕಮ್ ಟ್ಯಾಕ್ಸ್ ಸೆಕ್ಷನ್ 80Cಯಲ್ಲಿ ನೀವು ಬೆನಿಫಿಟ್ ಕೂಡ ಸಿಗುತ್ತದೆ ಈ ಸ್ಕೀಮ್ ನೀವು ಪರ್ಚೇಸ್ ಮಾಡಿದರೆ. ಸೊ 80C ಡಿಡಕ್ಷನ್ಸ್ನಲ್ಲಿ ನೀವು NSC ಸ್ಕೀಮ್ಸ್ನ ತೋರಿಸ್ಬೋದು. ಆ್ಯಂಡ್ ಈ ಸ್ಕೀಮಲ್ಲಿ ನೀವು ಮಿನಿಮಮ್ 1000 ರುಪೀಸಿಂದ ಸ್ಟಾರ್ಟ್ ಮಾಡ್ಬೋದು ಇನ್ವೆಸ್ಟ್ ಮಾಡೋಕ್ಕೆ. ಆ್ಯಂಡ್ ಥರ್ಡ್ ಸ್ಕೀಮ್ ಯಾವುದಂದರೆ post office recurring deposit RD ಥರ. ಸೊ ಈ ಸ್ಕೀಮಲ್ಲಿ ಕೂಡ 5 ಇಯರ್ಸ್ ಲಾಕಿನ್ ಪೀರಿಯಡ್ ಇರುತ್ತದೆ. ಆ್ಯಂಡ್ ರಿಟರ್ನ್ಸ್ ನಿಮಗೆ ಅರೌಂಡ್ 6.7% ಕೊಡ್ತಾರೆ. ಇದು ಯಾರಿಗೆ ಸೂಟ್ ಆಗುತ್ತೆ ಅಂದರೆ ಸ್ಮಾಲ್ ಸೇವರ್ಸ್ಗೆ ಬೆಸ್ಟ್. ಇದ್ರ ಮೀನಿಂಗ್ ಏನಂದರೆ, ಇನ್ ಕೇಸ್ ನೀವು small amount every month invest ಮಾಡಬೇಕು ಆ್ಯಂಡ್ ನಿಮಗೆ ರಿಸ್ಕ್ ಬೇಡ ಆ್ಯಂಡ್ ಟ್ಯಾಕ್ಸ್ ಫ್ರೀ ಬೇಕಂದರೆ ಈ ಪೋಸ್ಟ್ ಆಫೀಸ್ ರೆಕರಿಂಗ್ ಡೆಪಾಸಿಟಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಸ್ಕೀಮ್ ಯಾವುದಂದರೆ ಕಿಸಾನ್ ವಿಕಾಸ್ ಪತ್ರ KVP. ಇದು ಒಂದು scheme by post office. And ಈ ಸ್ಕೀಮಲ್ಲಿ ನಿಮ್ಮ ಮನಿ ಡಬಲ್ ಆಗುತ್ತದೆ within 115 months, which is nearly 9.5 ಇಯರ್ಸಲ್ಲಿ. ನೀವು 100 ರುಪೀಸ್ ಆಗಿದರೆ ಅದು 200 ರುಪೀಸ್ ಆಗುತ್ತದೆ. ಸೇಮ್ ವೇ ನೀವು ಲಾರ್ಜ್ ಅಮೌಂಟಲ್ಲಿ ಇನ್ವೆಸ್ಟ್ ಮಾಡಿದರೆ ವಿತಿನ್ 9.5 ಇಯರ್ಸಲ್ಲಿ ಅದು ಡಬಲ್ ಆಗುತ್ತದೆ. ಆ್ಯಂಡ್ ಇದರ ರಿಟರ್ನ್ ರೇಟ್ ಇವಾಗಿರೋದು 7.5% current interest. And long ಟರ್ಮ್ಗೆ ಇದು one of the safest instrument by post office funds. So ಈ ಫಂಡ್ಸ್ನಲ್ಲಿ ಯಾರು ಇನ್ವೆಸ್ಟ್ ಮಾಡ್ಬೋದು ಅಂದರೆ, ಇನ್ ಕೇಸ್ ನಿಮ್ಮ ಪ್ಲ್ಯಾನ್ ಲಾಂಗ್ ಟರ್ಮ್ ಆಗಿದ್ದರೆ ಆ್ಯಂಡ್ ನಿಮಗೆ ರಿಸ್ಕ್ ಫ್ರೀ ಇಂಟ್ರೆಸ್ಟ್ ಬೇಕಂದರೆ ಆ್ಯಂಡ್ ನಿಮ್ಮ ಮನಿ ಡಬಲ್ ಆಗಬೇಕು ವಿತೌಟ್ ಎನಿ ಟೆನ್ಷನ್ ಅಂದರೆ ನೀವು ಕಿಸಾನ್ ವಿಕಾಸ್ ಪತ್ರದಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಪ್ಲ್ಯಾನ್ ಯಾವುದಂದರೆ Public provident fund PPF. ಈ ಸ್ಕೀಮಿನಲ್ಲಿ ನೀವು ₹500ಇಂದ ಸ್ಟಾರ್ಟ್ ಮಾಡ್ಬೋದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ. ಆ್ಯಂಡ್ ಇಂಟ್ರೆಸ್ಟ್ ಕೊಡ್ತಾ ಇರೋದು 7.1% per annum compounded annually. ಇದು ಯಾರಿಗೆ ಸೂಟ್ ಆಗುತ್ತೆ ಅಂದರೆ ಸ್ಯಾಲರಿಡ್ ಎಂಪ್ಲಾಯೀಸ್ಗೆ ಸೂಟ್ ಆಗುತ್ತದೆ. And also long term wealth create ಮಾಡಬೇಕಂದ್ರೆ PPF ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಪಾರ್ಷಲಿ ವಿಡ್ರಾ ಮಾಡ್ಬೋದು, but after 7 years. And maximum amount ನೀವು ಇನ್ವೆಸ್ಟ್ ಮಾಡ್ಬೋದು in a year 1.5 lakhs ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಅದ್ರ ಮೇಲೆ ನೀವು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಇನ್ ಎ ಇಯರಲ್ಲಿ. ಆ್ಯಂಡ್ ಇನ್ ಕೇಸ್ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡ್ತೀರಾ ಅಂದರೆ ನಿಮಗೆ ಟ್ಯಾಕ್ಸ್ ಡಿಡಕ್ಷನ್ ತೋರಿಸ್ಬೋದು under section 80C, in case ನೀವು ಓಲ್ಡ್ ರೆಜಿಮ್ ಫಾಲೋ ಮಾಡ್ತಾ ಇದ್ದರೆ. ಆ್ಯಂಡ್ ಲಾಸ್ಟ್ ಸ್ಕೀಮ್ ಯಾವುದಂದರೆ post office time deposit like FD. ಇದು 1 year, 2 years, 3 years and also 5 years option ಸಿಗುತ್ತದೆ. ಆ್ಯಂಡ್ ನಿಮ್ಮ ರಿಟರ್ನ್ ಸಿಗೋದು 7.5% returns for 5 years, which is more than most of the banks. ಬ್ಯಾಂಕ್ಸ್ನಲ್ಲಿ ಅಷ್ಟು ಕೂಡ ನಿಮ್ಗೆ ರಿಟರ್ನ್ಸ್ ಸಿಗಲ್ಲ, ಬಟ್ ಪೋಸ್ಟ್ ಆಫೀಸ್ ಟೈಮ್ ಡೆಪಾಸಿಟಲ್ಲಿ ನಿಯರ್ಲಿ ನಿಮಗೆ 7.5% ರಿಟರ್ನ್ಸ್ ಕೊಡ್ತಾ ಇದ್ದಾರೆ. ಸೊ ಇವಾಗ ಕಂಪ್ಯಾರಿಸನ್ ಮಾಡೋಣ ಆ್ಯಂಡ್ ಸ್ಮಾರ್ಟ್ ಟಿಪ್ಸ್ ಚೆಕ್ ಮಾಡೋಣ ಯಾವುದರಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ಸೊ ಇನ್ ಕೇಸ್ ನೀವು ನಾರ್ಮಲ್ ಬ್ಯಾಂಕ್ FDಗೆ ಹೋದರೆ 6 to 6.5% returns ಕೊಡ್ತಾ ಇದ್ದಾರೆ ನ್ಯಾಷನಲೈಸ್ಡ್ ಬ್ಯಾಂಕ್ಸ್ನಲ್ಲಿ. ಅದೇ ನೀವು ಪೋಸ್ಟ್ ಆಫೀಸ್ ನೋಡಿದರೆ ಅಪ್ ಟು 7.7% ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಅದು ಯಾವ ಸ್ಕೀಮಲ್ಲಿ ಅಂದರೆ NSC and time ಡೆಪಾಸಿಟಲ್ಲಿ. Plus government guarantee ಕೂಡ ಇದೆ, ಝೀರೋ ಟೆನ್ಷನ್ಸ್. If ನಿಮಗೆ ಮಂತ್ಲಿ ಇನ್ಕಮ್ ಬೇಕು ಅಂದರೆ MIS ಮಾಡಿ. ಇಫ್ ನಿಮಗೆ ಲಾಂಗ್ ಟರ್ಮ್ ಟ್ಯಾಕ್ಸ್ ಬೆನಿಫಿಟ್ ಬೇಕಂದರೆ PPF or National Saving Scheme ಸರ್ಟಿಫಿಕೇಟಲ್ಲಿ invest ಮಾಡಿ.
If ನಿಮಗೆ ಮನಿ ಡಬಲ್ ಆಗಬೇಕಂದ್ರೆ KVP Kisan Vikas ಪತ್ರದಲ್ಲಿ ಇನ್ವೆಸ್ಟ್ ಮಾಡಿ. ಸೊ ಯಾವ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಡಿಪೆಂಡ್ ಆಗೋದು ನಿಮ್ಮ ಇನ್ವೆಸ್ಟ್ಮೆಂಟ್ ಟೆಕ್ನಿಕ್ ಮೇಲೆ, ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡ್ತೀರಾ ಪ್ಲಸ್ ಯಾವಾಗವರೆಗೆ ನೀವು ಹೋಲ್ಡ್ ಮಾಡ್ತೀರಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತದೆ. ಸೊ ನಿಮ್ಮ ಹೋಲ್ಡಿಂಗ್ ಪ್ಯಾಟ್ರನ್ ಆ್ಯಂಡ್ ನಿಮ್ಮ ಇನ್ವೆಸ್ಟಿಂಗ್ ಪ್ಯಾಟರ್ನ್ ಮೇಲೆ ಚೆಕ್ ಮಾಡಿ ನೀವು ಇನ್ವೆಸ್ಟ್ ಮಾಡ್ಬೋದು ಪೋಸ್ಟ್ ಆಫೀಸ್ ಫಂಡ್ನಲ್ಲಿ. ಆ್ಯಂಡ್ ಒಂದು ಸಿಂಪಲ್ ಟಿಪ್ ಏನಂದರೆ, ಮಲ್ಟಿಪಲ್ Post Office scheme ನೀವು ತೊಗೊಂಡ್ರೆ ನಿಮಗೆ ಬ್ಯಾಲೆನ್ಸ್ಡ್ ಪೋರ್ಟ್ಫೋಲಿಯೋ ಸಿಗುತ್ತದೆ, one for short term, one for long term. So friends, ಇವತ್ತು ನಾವು ನೋಡಿದ್ವಿ ಪೋಸ್ಟ್ ಆಫೀಸಲ್ಲಿ ಎಷ್ಟು ಸ್ಟ್ರಾಂಗ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ ಇದೆ ಅಂತ. ಪೋಸ್ಟ್ ಆಫೀಸ್ ಅಂದರೆ ಜಸ್ಟ್ ಲೆಟರ್ಸ್ ಸೆಂಡ್ ಮಾಡೋದು, ರಿಸೀವ್ ಮಾಡೋದಲ್ಲ, ಅದರಲ್ಲಿ ಕೂಡ ಫಿನಾನ್ಷಿಯಲ್ ಪ್ರಾಡಕ್ಟ್ಸ್ ನಿಮಗೆ ಸಿಗುತ್ತದೆ. ಪೋಸ್ಟ್ ಆಫೀಸ್ ಸ್ಕೀಮ್ಸ್ನಲ್ಲಿ ನೀವು ಇನ್ವೆಸ್ಟ್ ಮಾಡಿದರೆ ನಿಮ್ಮ ಅಮೌಂಟ್ ಸೇಫು ಇರುತ್ತದೆ, ಸ್ಟೇಬಲ್ ಆಗೂ ಇರುತ್ತದೆ, ಯಾವುದೇ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇಂಪ್ಯಾಕ್ಟ್ ಆಗಲ್ಲ. ಆ್ಯಂಡ್ ಆಲ್ಸೋ ನಿಮಗೆ ಹೈ ರಿಟರ್ನ್ ಸಿಗುತ್ತೆ compare to any instruments in the market. So ನಮಗೆ ಎಲ್ಲ ಕಾಂಬಿನೇಷನ್ ಇದರಲ್ಲಿ ಪರ್ಫೆಕ್ಟ್ ಆಗಿದೆ. ನಿಮಗೆ ಯಾವ ಸ್ಕೀಮ್ ಇಷ್ಟ ಆಯಿತು ಅಂತ ಕಮೆಂಟ್ನಲ್ಲಿ ಹೇಳಿ. ವಿಡಿಯೋ ಯೂಸ್ಫುಲ್ ಅನಿಸಿದರೆ please like the video, share the video ಮತ್ತು ಕನ್ನಡ ಸಂಪತ್ತನ್ನು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ ಕಮಿಂಗ್ ವಿಡಿಯೋಸ್ ನಾನು ಕವರ್ ಮಾಡ್ತೀನಿ ETF ಬಗ್ಗೆ, ಯಾವುದು best mutual funds currently trending ಇದೆ ಎಲ್ಲ ಕ್ಯಾಟಗರಿದು, like small cap, mid cap, large cap, flexi cap, ಈ ಎಲ್ಲ ಕ್ಯಾಟಗರಿಯಲ್ಲಿ ಯಾವುದು ಬೆಸ್ಟ್ ಮ್ಯೂಚುವಲ್ ಫಂಡ್ಸ್ ಟ್ರೆಂಡಿಂಗಲ್ಲಿದೆ ಅದೆಲ್ಲ ಕವರ್ ಮಾಡ್ತೀನಿ ನನ್ನ ಮುಂದಿನ ವೀಡಿಯೋಸ್ನಲ್ಲಿ. ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ to get further good information regarding mutual funds as well as stock market.